ಸರ್ವರಿಗೂ ನಮಸ್ಕರಿಸುತ್ತಾ, ಹೋಳಿ ಹಬ್ಬವು ಹಿಂದೂಗಳ ಪವಿತ್ರ, ಪ್ರಾಚೀನ ಮತ್ತು ಸಾಂಸ್ಕೃತಿಕ ಆಚರಣೆ. ಇದು ಕೃಷಿಯೊಂದಿಗೆ ಆಳವಾದ ಸಂಬಂಧವನ್ನೂ ಹೊಂದಿದೆ. ಇದು ಫಲವತ್ತತೆಯ ಪ್ರತೀಕ. ಭಾರತದಾದ್ಯಂತ ಹೋಳಿ ಹಬ್ಬವನ್ನು ಸಂಭ್ರಮ ಸಡಗರದಿಂದ ಎಲ್ಲರೂ ಆಚರಿಸುತ್ತಾರೆ. ಯಾವುದೇ ಜಾತಿ ಮತಗಳ ಭೇದವಿಲ್ಲದೆ ಒಟ್ಟಾಗಿ ಸೇರಿ ಬಣ್ಣಗಳ ಓಕುಳಿಯಾಟದಲ್ಲಿ ಮಿಂದೇಳುತ್ತಾರೆ. ಪ್ರತಿ ಹಬ್ಬ ಹರಿದಿನಗಳು ತನ್ನದೇ ಆದ ಆಚಾರ ಸಂಪ್ರದಾಯಗಳನ್ನು ಹೊಂದಿರುತ್ತದೆ. ಹೋಳಿ ಹಬ್ಬವು ಬಣ್ಣಗಳ ಹಬ್ಬವಾಗಿದ್ದು, ಚಿಕ್ಕವರು ದೊಡ್ಡವರು ಎನ್ನುವ ವಯಸ್ಸಿನ ತಾರತಮ್ಯವಿಲ್ಲದೆ ವ್ಯಕ್ತಿ ತನ್ನೊಳಗೆ ಅಡಗಿರುವ ಬಾಲ್ಯವನ್ನು ಮನಸೋ ಇಚ್ಛೆ ಸಂಭ್ರಮಿಸಿ ಸ್ನೇಹ ಸೌಹಾರ್ದತೆಯನ್ನು ಪರಸ್ಪರ ವಿನಿಮಯ ಮಾಡಿಕೊಳ್ಳುವ ಉದ್ದೇಶದಿಂದ ನಮ್ಮ ಹಿರಿಯರು ಸಂಭ್ರಮದಿಂದ ಆಚರಿಸುವ ಈ ಪದ್ಧತಿಯನ್ನು ಪೀಳಿಗೆಯಿಂದ ಪೀಳಿಗೆಗೆ ವರ್ಗಾವಣೆ ಮಾಡುತ್ತಾ ಬರುತ್ತಿದ್ದಾರೆ. ಫಾಲ್ಗುಣ ಮಾಸದ ಶುಕ್ಲ ಪಕ್ಷದ ಪೌರ್ಣಿಮೆಯಂದು ಹೋಳಿ ಹಬ್ಬ ಅಥವಾ ಕಾಮನ ಹಬ್ಬವನ್ನು ಆಚರಿಸುತ್ತೇವೆ. ಉತ್ತರ ಭಾರತದಲ್ಲಿ ಈ ಹಬ್ಬಕ್ಕೆ ಹೆಚ್ಚು ಮಹತ್ವವಿದೆ. ಕೇವಲ ಭಾರತದಲ್ಲಿ ಅಷ್ಟೇ ಅಲ್ಲದೆ ವಿದೇಶಗಳಲ್ಲಿಯೂ ಕೂಡ ಈ ಸಂಭ್ರಮದ ಆಚರಣೆ ಜನಪ್ರಿಯಗೊಳ್ಳುತ್ತಿದೆ. ಹೋಳಿ ಹಬ್ಬದ ಆಚರಣೆಯ ಹಿಂದಿರುವ ಅನೇಕ ಪೌರಾಣಿಕ ಕಥನಗಳಲ್ಲಿ ಒಂದನ್ನು ಕೇಳುವುದಾದರೆ, ಶಿವಪುರಾಣದ ಪ್ರಕಾರ ಹಿಂದೆ ತಾರಕಾಸುರನೆಂಬ ರಾಕ್ಷಸನಿದ್ದನು. ಆತ ಅತ್ಯಂತ ದುರಹಂಕಾರಿ ಮತ್ತು ಕ್ರೂರಿಯಾಗಿದ್ದ. ಅನೇಕ ವರ್ಷಗಳ ಕಾಲ ಘೋರ ತಪಸ್ಸನ್ನು ಮಾಡಿ ಬ್ರಹ್ಮನನ್ನು ಒಲಿಸಿಕೊಳ್ಳುತ್ತಾನೆ ಮತ್ತು ತಾನು ಚಿರಂಜೀವಿಯಾಗಬೇಕು, ತನಗೆ ಸಾವು ಬರಬಾರದು ಎಂಬ ವರವನ್ನು ಬ್ರಹ್ಮನಲ್ಲಿ ಕೇಳುತ್ತಾನೆ. ಅದಕ್ಕೆ ಬ್ರಹ್ಮನು, ಮರಣವು ನಿಶ್ಚಿತವಾದದ್ದು, ಜನ್ಮಿಸಿದ ಪ್ರತಿ ಜೀವಿಯು ಮರಣ ಹೊಂದಲೇಬೇಕು, ಇದು ದೈವಲಿಖಿತ, ಬದಲಿಗೆ ಇನ್ನೇನಾದರೂ ವರವನ್ನು ಕೇಳು ಎಂದು ಹೇಳಿದಾಗ ಚತುರನಾದ ತಾರಕಾಸುರನು ಶಿವನಿಗೆ ಜನಿಸಿದ ಏಳು ದಿನದ ಶಿಶುವಿನಿಂದ ನನ್ನ ಮೃತ್ಯು ಸಂಭವಿಸಲಿ ಎಂದು ವರಬೇಡುತ್ತಾನೆ. ಅತ್ತ ಶಿವನು ದಕ್ಷ ಯಜ್ಞದಲ್ಲಿ ದಾಕ್ಷಾಯಿಣಿಯನ್ನು ಕಳೆದುಕೊಂಡು ದುಃಖತಪ್ತನಾಗಿ ದೀರ್ಘ ತಪಸ್ಸಿನಲ್ಲಿ ಲೀನನಾಗಿದ್ದ.
ಇದನ್ನು ಅರಿತೆ ತಾರಕಾಸುರನು ಹೀಗೆ ವರವನ್ನು ಕೇಳಿದನು. ಸತಿಯನ್ನು ಕಳೆದುಕೊಂಡ ಶಿವನು ಯೋಗ ನಿದ್ರೆಯಿಂದ ಹೊರಬರಲಾರ ಮತ್ತು ಆತನಿಗೆ ಪುತ್ರ ಪ್ರಾಪ್ತಿಯಾಗದು. ಒಂದು ವೇಳೆ ಶಿಶು ಜನಿಸಿದರೂ ಅತ್ಯಂತ ಬಲಶಾಲಿಯಾದ ನನ್ನನ್ನು ಏಳು ದಿನದ ಕಂದ ಹೇಗೆ ತಾನೇ ವಧಿಸಬಲ್ಲದು ಎನ್ನುವುದು ತಾರಕಾಸುರನ ಯೋಜನೆಯಾಗಿತ್ತು.
ದಾಕ್ಷಾಯಿಣಿ ಮರುಜನ್ಮವನ್ನು ಪಡೆದು ಪರ್ವತರಾಜನ ಪುತ್ರಿ ಪಾರ್ವತೀ ದೇವಿಯಾಗಿ ಜನ್ಮ ತಾಳಿ ಶಿವನೇ ತನ್ನ ಪತಿಯಾಗಬೇಕು ಎಂದು ಘೋರ ತಪಸ್ಸನ್ನು ಆಚರಿಸಲಾರಂಭಿಸಿದಳು. ಆದರೆ ಶಿವನ ತಪಸ್ಸನ್ನು ಭಂಗಗೊಳಿಸದೆ ಈ ಕಾರ್ಯ ಸಾಧ್ಯವಿರಲಿಲ್ಲ. ಲೋಕಕಂಟಕನಾದ ತಾರಕಾಸುರನ ದುರಾಚಾರ, ದುರ್ನಡತೆ ಎಲ್ಲೆ ಮೀರಿತ್ತು. ತಾರಕಾಸುರನ ಉಪಟಳವನ್ನು ತಾಳಲಾರದೆ ದೇವಾನುದೇವತೆಗಳು ಹೇಗಾದರೂ ಮಾಡಿ ಶಿವ ಪಾರ್ವತಿಯರ ಮಿಲನವಾಗಬೇಕು, ಶಿವಪುತ್ರನಿಂದ ತಾರಕಾಸುರನ ಸಂಹಾರವಾಗಲೇಬೇಕು ಎಂದು ಕಾಮದೇವನಾದ ಮನ್ಮಥನಲ್ಲಿ ಮೊರೆ ಹೋದರು. ಲೋಕ ಕಲ್ಯಾಣಕ್ಕಾಗಿ ಮಾಡುತ್ತಿರುವ ಈ ಕಾರ್ಯದಲ್ಲಿ ತನ್ನ ಸಾವು ನಿಶ್ಚಿತ ಎಂದು ಅರಿತಿದ್ದರೂ ಕೂಡ ಕಾಮದೇವನು ತನ್ನ ಪತ್ನಿ ರತೀದೇವಿ ಸಹಿತ ಕೈಲಾಸಕ್ಕೆ ತೆರಳಿದ. ಏನೆಲ್ಲ ಪ್ರಯತ್ನ ಪಟ್ಟರೂ ಶಿವನು ಯೋಗ ಸಮಾಧಿಯಿಂದ ತಲ್ಲಣಗೊಳ್ಳಲಿಲ್ಲ. ಕೊನೆಗೂ ಪುಷ್ಪಬಾಣದ ಪ್ರಯೋಗ ನಡೆಯಿತು. ಇದರಿಂದ ವಿಚಲಿತನಾದ ಶಿವನು ಅತ್ಯಂತ ರೌದ್ರ ರೂಪದಿಂದ ತನ್ನ ತೃತೀಯ ನೇತ್ರವನ್ನು ತೆರೆದು ಕಾಮದೇವನನ್ನು ಸುಟ್ಟೇ ಬಿಟ್ಟ. ರತಿದೇವಿಯು ದುಃಖದಿಂದ ಪತಿಭಿಕ್ಷೆಯನ್ನು ಬೇಡಿದಳು. ಶಾಂತನಾದ ಶಿವನು ಪತ್ನಿಯೊಡನೆ ಮಾತ್ರ ಶರೀರಿಯಾಗು ಎಂಬ ವರವನ್ನಿತ್ತನು. ಲೋಕ ಕಲ್ಯಾಣಾರ್ಥ ಮನ್ಮಥನು ತನ್ನ ಶರೀರವನ್ನು ತ್ಯಜಿಸಿದನು. ಇದು ನಡೆದದ್ದು ಫಾಲ್ಗುಣ ಶುದ್ಧ ಹುಣ್ಣಿಮೆಯಂದು. ಆದ್ದರಿಂದ ಈ ದಿನವನ್ನು ಕಾಮನ ಹುಣ್ಣಿಮೆ ಎಂದು ಆಚರಿಸಲಾಗುತ್ತದೆ. ಹೋಳಿ ಹಬ್ಬದಲ್ಲಿ ಕಾಮನ ಪ್ರತಿಕೃತಿಯನ್ನು ದಹಿಸುವ ಆಚರಣೆ ಇದೆ. ಇದರ ಒಳಾರ್ಥ ನಮ್ಮೊಳಗಿನ ಕೆಟ್ಟ ಬಯಕೆ, ವ್ಯಾಮೋಹ, ವಿಕೃತ ಕಾಮನೆಯನ್ನು ಸುಡುವುದು ಎಂದು ಅರ್ಥ. ನಮ್ಮ ಅಂತರಂಗದಲ್ಲಿ ಕಾಮ ದಹನವಾದಾಗ ಮಾತ್ರ ಮನಸ್ಸು ಶುದ್ಧವಾಗುತ್ತದೆ. ಇದೇ ಕಾಮದಹನದ ಉದ್ದೇಶ. ಹೋಳಿಯ ಸಂದರ್ಭದಲ್ಲಿ ಪರಸ್ಪರ ಎರಚಾಡುವ ಬಣ್ಣಗಳಿಗೆ ವಿಶೇಷ ಮಹತ್ವವಿದೆ. ಸಾಂಪ್ರದಾಯಿಕ ಕಾರಣಗಳೂ ಇವೆ. ನಮ್ಮ ಹಿರಿಯರು ಆಚರಿಸುತ್ತಿದ್ದ ಪ್ರತಿ ಆಚರಣೆಯಲ್ಲೂ ವೈಜ್ಞಾನಿಕ ಕಾರಣಗಳು ಅಡಕವಾಗಿದ್ದವು. ಹವಾಮಾನ ಬದಲಾಗುವ ವಸಂತ ಋತುವಿನಲ್ಲಿ ವೈರಲ್ ಜ್ವರ ಮತ್ತು ಶೀತದ ಕಾರಣದಿಂದ ಗುಲಾಲ್ ಎಂದು ಕರೆಯಲ್ಪಡುವ ನೈಸರ್ಗಿಕ ಬಣ್ಣದ ಪುಡಿಯನ್ನು ಬಳಸುವುದು ಔಷಧೀಯ ಮಹತ್ವವನ್ನು ಹೊಂದಿದೆ. ಬಣ್ಣಗಳನ್ನು ಸಾಂಪ್ರದಾಯಿಕವಾಗಿ ಗುಲಾಬಿ, ಬೇವು, ಕುಂಕುಮ, ಹಳದಿ, ಬಿಲ್ವ ಮತ್ತು ಆಯುರ್ವೇದಿಕ ವೈದ್ಯರು ಸೂಚಿಸಿದ ಇತರ ಔಷಧೀಯ ಗುಣಗಳಿಂದ ತಯಾರಿಸಲಾಗುತ್ತಿತ್ತು. ಪ್ರಾಥಮಿಕ ಬಣ್ಣಗಳನ್ನು ಮಿಶ್ರಣ ಮಾಡುವ ಮೂಲಕ ಅನೇಕ ಬಣ್ಣಗಳನ್ನು ಪಡೆಯಲಾಗುತ್ತಿತ್ತು. ಅನೇಕ ಕುಶಲಕರ್ಮಿಗಳು ಹೋಳಿಗೆ ಮುನ್ನ ತಿಂಗಳ ಹಿಂದೆಯೇ ಒಣ ಪುಡಿ ರೂಪದಲ್ಲಿ ನೈಸರ್ಗಿಕ ಮೂಲಗಳಿಂದ ಅನೇಕ ಬಣ್ಣಗಳನ್ನು ಸಂಪಾದಿಸಿ ಮಾರಾಟ ಮಾಡುತ್ತಿದ್ದರು. ಕಿತ್ತಳೆ ಮತ್ತು ಕೆಂಪು ಬಣ್ಣ. ಕಾಡಿನ ಜ್ವಾಲೆ ಎಂದು ಕರೆಯಲ್ಪಡುವ ಪಲಾಶ್ ಅಥವಾ ತೇಸು ಮರದ ಹೂಗಳು ಪ್ರಕಾಶಮಾನವಾದ ಕೆಂಪು ಮತ್ತು ಆಳವಾದ ಕಿತ್ತಳೆ ಬಣ್ಣದ ವಿಶಿಷ್ಟ ಮೂಲವಾಗಿದೆ. ಪುಡಿ ಮಾಡಿದ ಪರಿಮಳಯುಕ್ತ ಕೆಂಪು ಶ್ರೀಗಂಧ, ಒಣಗಿದ ದಾಸವಾಳದ ಹೂಗಳು, ದಾಳಿಂಬೆ ಪರ್ಯಾಯ ಮೂಲಗಳು ಮತ್ತು ಕೆಂಪು ಬಣ್ಣದ ಛಾಯೆಗಳಾಗಿವೆ. ಅರಿಶಿಣದ ಪುಡಿಯೊಂದಿಗೆ ಸುಣ್ಣದ ಮಿಶ್ರಣ ನೀರಿನಲ್ಲಿ ಕೇಸರಿಯ ದಳಗಳನ್ನು ಕುದಿಸ್ ಕುದಿಸಲಾಗುತ್ತಿತ್ತು. ಹಸಿರು ಬಣ್ಣ ಮೆಹಂದಿ ಗಿಡದ ಒಣಗಿದ ಎಲೆಗಳು ಹಸಿರು ಬಣ್ಣವನ್ನು ನೀಡುತ್ತವೆ. ಕೆಲವು ಪ್ರದೇಶಗಳಲ್ಲಿ ವಸಂತ ಬೆಳೆಗಳು ಮತ್ತು ಗಿಡಮೂಲಿಕೆಗಳ ಎಲೆಗಳು ಹಸಿರು ವರ್ಣದ್ರವ್ಯದ ಮೂಲವಾಗಿ ಬಳಸಲಾಗುತ್ತಿತ್ತು. ಹಳದಿ ಅರಿಶಿಣದ ಪುಡಿ ಹಳದಿ ಬಣ್ಣವಾದರೆ ಮಾರಿಗೋಲ್ಡ್ ಹೂವಿನ ಜಾತಿಯ ಪುಷ್ಪದ ದಳಗಳು ಹಳದಿ ಬಣ್ಣದ ಪರ್ಯಾಯ ಮೂಲಗಳಾಗಿದ್ದವು. ನೀಲಿ ಹೋಳಿಗೆ ನೀಲಿ ಬಣ್ಣದ ಸಾಂಪ್ರದಾಯಿಕ ಮೂಲವೆಂದರೆ ನೀಲಿ ಸಸ್ಯ, ದ್ರಾಕ್ಷಿ ಪ್ರಭೇದಗಳು, ನೀಲಿ ದಾಸವಾಳ, ಜಕರಂದ ಹೂಗಳು ಮತ್ತು ಶಂಕುಪುಷ್ಪಗಳು. ಕೆನ್ನೇರಳೆ ಮತ್ತು ನೇರಳೆ ಬೀಟ್ರೂಟ್ ಕೆನ್ನೇರಳೆ ಮತ್ತು ನೇರಳೆ ಬಣ್ಣದ ಸಾಂಪ್ರದಾಯಿಕ ಮೂಲಗಳಾಗಿದ್ದವು. ಹೆಚ್ಚಾಗಿ ಬೀಟ್ರೂಟನ್ನು ನೇರವಾಗಿ ನೀರಿನಲ್ಲಿ ಕುದಿಸಿ ಬಣ್ಣದ ನೀರನ್ನು ತಯಾರಿಸಲಾಗುತ್ತಿತ್ತು. ಕಂದು ಒಣಗಿದ ಚಹಾ ಎಲೆಗಳು ಕಂದು ಬಣ್ಣದ ನೀರಾದರೆ ಜೇಡಿ ಮಣ್ಣು ಕಂದು ಬಣ್ಣದ ಪರ್ಯಾಯ ಮೂಲವಾಗಿತ್ತು. ಕಪ್ಪು ಇದ್ದಲಿನಿಂದ ಕಪ್ಪು ಬಣ್ಣವನ್ನು ಪಡೆಯಲಾಗುತ್ತಿತ್ತು. ಇದೆಲ್ಲ ನಿಸರ್ಗದತ್ತವಾಗಿ ಪಡೆಯುತ್ತಿದ್ದ ಬಣ್ಣಗಳಾಗಿದ್ದು, ಇವು ಮನುಷ್ಯನ ದೇಹಕ್ಕೆ ಅನೇಕ ಔಷಧೀಯ ಪ್ರಯೋಜನಗಳನ್ನು ನೀಡುತ್ತಿದ್ದವು. ವರ್ಣರಂಜಿತವಾದ ನಮ್ಮ ನಿಸರ್ಗವೇ ಈ ಬಣ್ಣಗಳ ಹಬ್ಬದ ಪ್ರಮುಖ ಕೇಂದ್ರ ಬಿಂದುವಾಗಿದ್ದವು. ಆದರೆ ಈಗ ಈ ಆಧುನಿಕ ಜಗತ್ತು ಬೆಳೆದಂತೆಲ್ಲ ರಾಸಾಯನಿಕಗಳ ಬಳಕೆ ಹೆಚ್ಚಾಗುತ್ತಿದೆ. ಇದು ಮಾನವರಲ್ಲಿ ಅನಾರೋಗ್ಯಕ್ಕೆ ಕಾರಣವಾಗುವುದಷ್ಟೇ ಅಲ್ಲದೆ ನಿಸರ್ಗದ ಮೇಲೆ ವ್ಯತಿರಿಕ್ತ ಪರಿಣಾಮವನ್ನು ಬೀರುತ್ತಿದ್ದು, ಪ್ರಕೃತಿಯ ಸಮತೋಲನವು ಹದಗೆಡುತ್ತಿದೆ. ಸಾಧ್ಯವಾದಷ್ಟು ನೈಸರ್ಗಿಕ ಬಣ್ಣಗಳನ್ನು ಬಳಸಿ, ನೀರನ್ನು ಅತಿ ಮಿತಿಯಲ್ಲಿ ಬಳಸಿ ಹಾಗೂ ಈ ಹೋಳಿ ಹಬ್ಬವನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸಿ. ಹಿಂದಿನ ಕೋಪದ್ವೇಷಗಳನ್ನು ಮರೆತು ಭ್ರಾತೃತ್ವ ಭಾವದಿಂದ ಪರಸ್ಪರರೊಂದಿಗೆ ಸಂತೋಷ ಸಡಗರಗಳನ್ನು ವಿನಿಮಯ ಮಾಡಿಕೊಳ್ಳೋಣ ಎಂದು ಹಾರೈಸುತ್ತಾ ಸರ್ವರಿಗೂ ಹೋಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು, ಧನ್ಯವಾದಗಳೊಂದಿಗೆ ನಿಮ್ಮ ಪ್ರೋತ್ಸಾಹ ಮತ್ತು ಸಹಕಾರವನ್ನು ಬಯಸುತ್ತೇನೆ. ಲೈಕ್, ಶೇರ್, ಸಬ್ಸ್ಕ್ರೈಬ್, ಕಮೆಂಟ್ ಮಾಡುವ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ.